ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಂತಹ ಹಲವಾರು ರಾಜ್ಯದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ಪೂರ್ತಿಯಾಗಿ ನಾಶ ಆಗ್ತಾ ಇದೆ. ಹೌದು, ಮೊಣಕಾಲಷ್ಟೇ ಅಲ್ಲ, ಪೂರ್ತಿಯಾಗಿ ಬೆಳೆಗಳೇ ತುಂಬುವಂತ ಒಂದು ಪರಿಸ್ಥಿತಿ. ಈಗ ಅಷ್ಟೊಂದು ಮಳೆ ಆಗ್ತಾ ಇರ್ತಕ್ಕಂಥದ್ದು, ಪ್ರವಾಹ ಕೂಡ ಬಂದಿರತಕ್ಕಂಥದ್ದು. ಈಗಾಗಲೇ ಕೆನಾಲ್ಗಳು, ಜಲಾಶಯಗಳು, ಡ್ಯಾಮ್ಗಳು ತುಂಬಿ ತುಳುಕಾಡ್ತಾ ಇದೆ. ನಗರ ಪ್ರದೇಶಗಳಲ್ಲಿ ರಸ್ತೆ ಯಾವುದು, ಚರಂಡಿ ಯಾವುದು ಗೊತ್ತಾಗ್ತಾ ಇಲ್ಲ. ಅಂತಹ ಪರಿಸ್ಥಿತಿಗೆ ಈಗ ಬಂದಿರತಕ್ಕಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಈಗ ರೈತರ ಕೈ ಹಿಡಿಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ಅದೇ ರೀತಿಯಾಗಿ ರೈತರಿಗೆ ಕೈ ಹಿಡಿದಿದೆ ಈಗ ಈ ಒಂದು ಕೇಂದ್ರ ಸರ್ಕಾರ. ಅದೇ ರೀತಿಯಾಗಿ ರೈತರಿಗೋಸ್ಕರ ಸಾಕಷ್ಟು ಸ್ಕೀಮ್ಸ್ ಗಳನ್ನ ಮೇಲಿಂದ ಮೇಲಕ್ಕೆ ತರ್ತಾನೆ ಇರುತ್ತೆ. ಆದ್ರೆ ರೈತರು ಉಪಯೋಗ ಮಾಡ್ಕೊಳ್ಬೇಕಾಗಿದೆ ಅಷ್ಟೇ. ಸೊ ಯಾವ ರೈತರು ಉಪಯೋಗ ಮಾಡ್ಕೊಂಡಿದಿರಿ, ನಿಮ್ಗೆ ಒಂದಲ್ಲ ಒಂದ್ ಕಡೆ ಹೆಲ್ಪ್ ಆಗಿದೆ, ಒಂದಲ್ಲ ಒಂದ್ ಕಡೆ ಕೈ ಹಿಡ್ದಂಗ್ ಆಗಿದೆ. ಯಾಕಂದ್ರೆ ಎಷ್ಟೋ ಲಕ್ಷಾಂತರ ಖರ್ಚು ಮಾಡಿ ಬೆಳೆಗಳನ್ನ ಬೆಳೆದಿರ್ತೀರಿ, ದಿಢೀರನೆ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ನಾಶ ಆಗ್ಬಿಡುತ್ತೆ, ಅಥವಾ ಬರನ ಬಿದ್ದು ಬಿಟ್ಟಿರುತ್ತೆ. ಬೇಸಿಗೆ ಕಾಲದಲ್ಲಿ ಮಳೆನೇ ಆಗಿರೋದಿಲ್ಲ, ಹಾಗಾಗಿ ಆ ನೀರು ಉಳುಮೆ ಮಾಡ್ಲಿಕ್ಕೆ ನೀರೇ ಇರೋದಿಲ್ಲ. ಹಾಗಾಗಿ ಬರ ಬಿದ್ದ್ಬಿಟ್ಟು ಪೂರ್ತಿಯಾಗಿ ಭೂಮಿ ಒಣಗಿ ಹೋಗಿಬಿಟ್ಟಿರುತ್ತೆ, ಬೆಳೆಗಳು ನಾಶ ಆಗಿರುತ್ತೆ, ಹಾಗೂ ಕೂಡ ಆಗಿರುತ್ತೆ. ಈಗ ಸದ್ಯಕ್ಕೆ ಇರ್ತಕ್ಕಂತಹ ಸಿಚುವೇಶನ್ ಅನ್ನ ನಾವು ನೋಡಿದ್ದೆ ಆದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗಿ ಬೆಳೆ ಪೂರ್ತಿಯಾಗಿ ನಾಶ ಆಗ್ಬಿಟ್ಟಿದೆ. ಇಂತಹ ಬೆಳೆಗಳಿಗೆ ಈಗ ಬೆಳೆ ಹಾನಿ ಪರಿಹಾರವನ್ನ ಕೇಂದ್ರ ಸರ್ಕಾರ ಒದಗಿಸಿ ಕೊಟ್ಟಿದೆ. ಅದೇ ರೀತಿಯಾಗಿ ಇನ್ನು ಯಾರ್ಯಾರು ಬಾಕಿ ಇದ್ರಿ ಅವ್ರಿಗೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಒಂದು ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಬೆಳೆ ಹಾನಿ ಪರಿಹಾರವನ್ನ ಕೊಡುವಂತಹ ಎಲ್ಲ ಲಕ್ಷಣಗಳು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಬನ್ನಿ, ಈ ಯಾವ ಯಾವ ಜಿಲ್ಲೆಗಳಿಗೆ ಬೆಳೆ ಹಾನಿ ಪರಿಹಾರ ಬಾಕಿ ಇರ್ತಕ್ಕಂತಹ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ಇನ್ನು ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂತಹ ಅಧಿಕೃತ ಮಾಹಿತಿ ಆದ್ರೂ ಏನು, ರೈತರಿಗೆ ಈ ಬೆಳೆ ಹಾನಿ ಸಿಗ್ಬೇಕಂದ್ರೆ ಏನೇನ್ ಮಾಡ್ಬೇಕು, ಎಕರೆಗೆ ಎಷ್ಟು ಸಿಗ್ತಾ ಇದೆ, ಯಾವ ಬೆಳೆಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಎಲ್ಲ ಬೆಳೆಗಳಿಗೂ ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾವ್ದಕ್ಕೆ ಇಂತಿಷ್ಟು ಬೆಳೆಗಳಂತ ಇರುತ್ತೆ, ಇಂತಿಷ್ಟು ದುಡ್ಡು ಅಂತ ಬರ್ತಿರುತ್ತೆ, ಅದಕ್ಕೆಲ್ಲವೂ ಕೂಡ ರೂಲ್ಸ್ ಇದೆ. ಅದನ್ನ ನಾವು ನೋಡ್ತಾ ಹೋಗೋಣ. ನೀವು ಬಹಳ ಇಂಪಾರ್ಟೆಂಟ್ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಬಿಡೋದು ನಿಮ್ ಇಷ್ಟ, ಯಾಕಂದ್ರೆ ಇಂಪಾರ್ಟೆಂಟ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. ಇಂತಹ ಇಂಪಾರ್ಟೆಂಟ್ ಮಾಹಿತಿಗಳು ಬೇಕಾದ್ರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರ. ಈ ಹಿಂದೆ ಅಂದ್ರೆ ಒಂದು ತಿಂಗಳ ಹಿಂದೆನೆ ನೀವು ನೋಡಬಹುದಾಗಿತ್ತು, ಸುಮಾರು 1449 ಕೋಟಿ ಆದ್ರೂ ಫಂಡ್ ರಿಲೀಸ್ ಆಗಿತ್ತು. ಅದರಲ್ಲಿ ಈಗಾಗಲೇ 656 ಕೋಟಿ ಆದ್ರೂ ರಿಲೀಸ್ ಆಗಿ ಈಗ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗಿದೆ. ಇನ್ನು ಎರಡನೇ ಹಂತದಲ್ಲಿ ಕೂಡ ಜಮಾ ರಿಲೀಸ್ ಆಗ್ತಕ್ಕಂಥದ್ದು. ಆ ಒಂದು ದುಡ್ಡು ಯಾವ ಯಾವ ಜಿಲ್ಲೆಗೆ ಎಷ್ಟೆಷ್ಟು ದುಡ್ಡು ರಿಲೀಸ್ ಆಗಿದೆ ಅದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ದುಡ್ಡು ರಿಲೀಸ್ ಆಗಿದೆ, ಅಂದ್ರೆ ಯಾವ ಜಿಲ್ಲೆಗಳಲ್ಲಿ ಯಾವ ಹೆಚ್ಚಿನ ರೈತರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿರ್ತಾರೆ ನೋಡಿ. 2024-25ನೇ ಸಾಲಿನಲ್ಲಿ ಫಸಲ್ ಬಿಮಾ ಯೋಜನೆಗೆ ಅಪ್ಲೈ ಮಾಡಿದವರು, ಇನ್ಸೂರೆನ್ಸ್ ಮಾಡ್ಕೊಂಡಿದ್ದವರು, ಬೆಳೆ ಹಾನಿ ಮೇಲೆ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದಂತವರಿಗೆ ಈ ದುಡ್ಡು ಜಮಾ ಆಗುವಂತದ್ದು. ಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಕಲಬುರಗಿ ಮತ್ತು ಗದಗ ಜಿಲ್ಲೆಗೆ ಹೆಚ್ಚಿನ ದುಡ್ಡು ರಿಲೀಸ್ ಆಗಿದೆ. ಅದರಲ್ಲಿ ನೋಡ್ತಾ ಹೋಗೋಣ ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ರಿಲೀಸ್ ಆಗಿದೆ, ಯಾವ ಬೆಳೆಗೆ ಎಷ್ಟು ಫಂಡ್ ಬರುತ್ತೆ ಅಂತ. ಈಗ ನಾವು ಯಾವ ಜಿಲ್ಲೆಗೆ ಎಷ್ಟು ದುಡ್ಡು ಬರ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋಣ. ನೆಕ್ಸ್ಟ್ ಯಾವ ಬೆಳೆಗಳಂತ ನೋಡೋಣ. ಇಲ್ಲಿ ನೋಡಿ, ಗದಗಕ್ಕೆ 242 ಕೋಟಿ ರಿಲೀಸ್ ಆಗಿದೆ, ಕಲಬುರಗಿಗೆ 656 ಕೋಟಿ ರಿಲೀಸ್ ಆಗಿದೆ, ಹಾವೇರಿಗೆ 95 ಕೋಟಿ ರಿಲೀಸ್ ಆಗಿದೆ, ವಿಜಯಪುರಕ್ಕೆ 97 ಕೋಟಿ ರಿಲೀಸ್ ಆಗಿದೆ, ಧಾರವಾಡಕ್ಕೆ 23 ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ಇನ್ನು ದಕ್ಷಿಣ ಕನ್ನಡಕ್ಕೆ 2,40,000. ಯಾಕೆ ಇಷ್ಟು ಕಡಿಮೆ ಅಂದ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಮತ್ತು ದಕ್ಷಿಣ ಕನ್ನಡಕ್ಕೆ ಅಲ್ಲಿ ಕಡಿಮೆ ರೈತರು ಬೆಳೆ ಹಾನಿ ಪರಿಹಾರ ಮಾಡಿಸ್ಕೊಂಡಿರ್ತಾರೆ, ಹಾಗಾಗಿ ಅಲ್ಲಿ ಕಡಿಮೆ ಫಂಡ್ ರಿಲೀಸ್ ಆಗಿರುತ್ತೆ. ಇನ್ನು ಉತ್ತರ ಕನ್ನಡಕ್ಕೆ 1 ಕೋಟಿ, ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಇನ್ನು ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಕೊಡಗುಗೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಗೆ 13 ಕೋಟಿ. ಈ ಜಿಲ್ಲೆಗೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ದುಡ್ಡು ಆಲ್ರೆಡಿ ರಿಲೀಸ್ ಆಗಿದೆ. ಆದ್ರೆ ಕೇಂದ್ರದಿಂದ ರಾಜ್ಯ ಸರ್ಕಾರಕ್ಕೆ ಫಂಡ್ ಏನ್ ರಿಲೀಸ್ ಆಗಿದೆಯಲ್ಲ, ಆದ್ರೆ ರಾಜ್ಯ ಸರ್ಕಾರ ದಿಢೀರನೆ ಎಲ್ರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡೋದಿಲ್ಲ, ಹಂತ ಹಂತ ಅಂತ ಇರತ್ತೆ. ಅದಕ್ಕೆ ಅಂದ್ರೆ ಒಮ್ಮೆಲೆ ರಿಲೀಸ್ ಮಾಡ್ಲಿಕ್ಕೆ ತಾಂತ್ರಿಕ ದೋಷ ಆಗತ್ತೆ. ಎಲ್ಲವೂ ಕೂಡ ಸರಸಾಡಿ ನಿಮ್ಮ ಖಾತೆಗಳಿಗೆ ದಿಢೀರನೆ ಜಮಾ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ಆ ರೀತಿ ಆಗೋದಿಲ್ಲ. ಇದರದೇ ಆದಂತಹ ಪ್ರೊಸೆಸರ್ ಇರುತ್ತೆ. ಸರ್ಕಾರಿ ಕೆಲಸ ಗೊತ್ತಲ್ವಾ ನಿಮಗೆ, ಸ್ಲೋ ಆಗಿ ಆಗತ್ತೆ, ಆದ್ರೆ ಆಗತ್ತೆ, ಅಂದ್ರೆ ಟೈಮ್ ತಗೊಳುತ್ತೆ. ಈಗ ಸದ್ಯಕ್ಕೆ ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಇನ್ನು ಯಾರ್ಯಾರು ಬಾಕಿ ಇದ್ದಾರೆ ಅವ್ರಿಗೂ ಕೂಡ ಆಗ್ತಾ ಇದೆ. ಈಗ ಆಲ್ರೆಡಿ ಒಂದು 600 ಕೋಟಿಗಿಂತ ಹೆಚ್ಚಿನ ಫಂಡ್ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ರಿಲೀಸ್ ಮಾಡಿದೆ ರಾಜ್ಯ ಸರ್ಕಾರ. ಇನ್ನು ಉಳಿದಂತಹ ಫಂಡ್ ಗಳನ್ನ ಕೂಡ ರಿಲೀಸ್ ಮಾಡುತ್ತೆ ಅಂತ ಹೇಳಿದೆ. ಇನ್ನು ಯಾರ್ಯಾರು ಭತ್ತವನ್ನ ಬೆಳೆದಿದ್ದೀರಿ, ರಾಗಿಯನ್ನ ಬೆಳೆದಿದ್ರಿ, ಮೆಕ್ಕೆಜೋಳವನ್ನ ಬೆಳೆದಿದ್ರಿ, ತೊಗರಿಯನ್ನ ಬೆಳೆದಿದ್ರಿ, ಸೋಯಾಬೀನ್ ಯಾರು ಬೆಳೆದಿದ್ರಿ, ಹತ್ತಿ ಯಾರು ಬೆಳೆದಿದ್ರಿ, ಹೆಸರು ಕಾಳು ಯಾರು ಬೆಳೆದಿದ್ರಿ, ನೆಲೆಗಡ್ಡಲೆ ಯಾರು ಬೆಳೆದಿದ್ರಿ, ಇವುಗಳನ್ನ ಸೇರಿದಂತೆ ಹಲವಾರು ಬೆಳೆಗಳಿಗೆ ಬೆಳೆ ಹಾನಿ ಪರಿಹಾರ ದುಡ್ಡು ಜಮಾ ಆಗ್ತಾ ಇದೆ. ಇದು ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ, ಈಗಲೇ ಹೇಳ್ತಾ ಇದ್ದೀನಿ. 2024-25ನೇ ಸಾಲಿನಲ್ಲಿ ಯಾರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿರ್ತೀರಿ, ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ, ಅಂತಹ ಫಲಾನುಭವಿಗಳಿಗೆ ಮಾತ್ರ ಈ ದುಡ್ಡು ಜಮಾ ಆಗತ್ತೆ. ಇನ್ನು ಫಸಲ್ ಬಿಮಾ ಯೋಜನೆಗೆ ನಾವು ಕೂಡ ಅಪ್ಲೈ ಮಾಡಬೇಕಾಗಿದೆ. 2025 ಮತ್ತು 26ನೇ ಸಾಲಿನಲ್ಲಿ ಏನಾದ್ರೂ ಈ ರೀತಿ ಆಗಿದ್ದೆ ಆದ್ರೆ ನಮಗೂ ದುಡ್ಡು ಬರ್ಬೇಕಂತ ನೀವು ಅಂದಿದ್ದೆ ಆದ್ರೆ ಕಮೆಂಟ್ ಮಾಡಿ ಫಸಲ್ ಬಿಮಾ ಯೋಜನೆ ಅಂತ. ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆ ಕೊಡುವಂತಹ ಕೆಲಸ ಮಾಡ್ತೀನಿ, ಓಕೆನಾ? ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಮಾಡಿ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ನಾನು ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಬಹಳಷ್ಟು ಜನರಿಗೆ ಈಗ ಗೊತ್ತಿರತ್ತೆ ಅಥವಾ ಗೊತ್ತಿರದೇ ಇರ್ಬೋದು. ಗೊತ್ತಿದ್ರೆ ಸುಮ್ನೆ ವಿಡಿಯೋ ಮಾಡೋದು ಬೇಡ. ನಿಮಗೆ ಗೊತ್ತಿರ್ಲಿಲ್ಲ ಅಂದ್ರೆ ನಾನು ವಿಡಿಯೋ ಮಾಡಿ ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇರ್ಬೇಕು ಮುಖ್ಯವಾಗಿ, ಯಾಕಂದ್ರೆ ನೀವು ಮಾಡಿಸ್ಕೊಳ್ಬೇಕೇ ಬೇಕು. ಯಾಕಂದ್ರೆ ಯಾವ ವರ್ಷದಲ್ಲಿ ಯಾವ ರೀತಿಯಾಗಿ ಬೇಸಿಗೆ ಬಿದ್ದಿರತ್ತೆ, ಅಂದ್ರೆ ಬರಗಾಲ ಬೀಳತ್ತೆ, ಯಾವ ಟೈಮ್ ನಲ್ಲಿ ಮಳೆಗಾಲ ಹೆಚ್ಚಾಗತ್ತೆ, ಇದೆಲ್ಲವೂ ಕೂಡ ನಮಗ್ ಗೊತ್ತ ಇರದೇ ಅಂತಹ ವಿಷಯಗಳು. ಸೊ ಹಾಗಾಗಿ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ಅದರಲ್ಲಿ ಸಣ್ಣ ಪುಟ್ಟ ರೈತರು ಲಕ್ಷಾಂತರ ಗಟ್ಟಲೆ ಸಾಲ ಸೂಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಅಂದ್ರೆ ಅವರಿಗೆ ಬೆಳೆಯನ್ನ ಬೆಳಿಲಿಕ್ಕೇನೆ ದುಡ್ಡು ಇರೋದಿಲ್ಲ, ಅಂತದ್ರಲ್ಲಿ ಸಾಲವನ್ನ ಮಾಡ್ಕೊಂಡು ಬೆಳೆಯ ಆಧಾರದ ಮೇಲೆ ಭರವಸೆ ಇಟ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾರೆ. ಅಂತಹ ಬೆಳೆನೇ ಕೈ ಕೊಟ್ಬಿಟ್ರೆ, ಬೆಳೆ ಅಂದ್ರೆ ಬೆಳೆನೇ ಕೈ ಕೊಡೋದಿಲ್ಲ, ಮಳೆಯಿಂದ ಅಥವಾ ಬರಗಾಲ ಬಿತ್ತು ಈ ರೀತಿ ಸಂದರ್ಭ ಬಂದ್ರೂ ಬರಬಹುದು. ಯಾವಾಗ ಹೇಗಿರತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಅದು ನಮಗ್ ಗೊತ್ತಿರದೆ ಅಂತಹ ವಿಷಯ ಆಗಿದ್ದ ಕಾರಣಕ್ಕಾಗಿ ನಾವು ಊಹಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ಒಂದು ವರ್ಷದಲ್ಲಿ ಬರಗಾಲ ಬೀಳೋದಿಲ್ಲ ಅಂತ ನಾವು ಹೇಳಿಕ್ ಸಾಧ್ಯ ಇಲ್ಲ. ಇನ್ ಯಾರೋ ಹೇಳಿದ್ರು ಅವ್ರ ಭರವಸೆ ಮೇಲೆ ಅಂತೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕು. ಹಾಗಾಗಿ ಇಂತಹ ಎಲ್ಲ ಯೋಜನೆಗಳಿಗೆ ನಾವು ಅಪ್ಲೈ ಮಾಡಿ ಇಟ್ಕೊಂಡಿರ್ಬೇಕು. ನಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಟ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕು. ಬರೀ ಇಂತಹ ಸ್ಕೀಮ್ಸ್ ಗಳಷ್ಟೇ ಅಲ್ಲ, PM Kisan ಯೋಜನೆ, ಫಸಲ್ ಬಿಮಾ ಯೋಜನೆ, ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ಸಾಲ ಮನ್ನಾ ಆಗಿರಲಿ ಅಥವಾ ಸಬ್ಸಿಡಿ ಮುಖಾಂತರ ನಿಮಗೆ ಬಡ್ಡಿ ಕಡಿಮೆ, ಒಂದು ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗೋದಾಗಿರಲಿ, ಇಂತಹ ರೈತರಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ನಿಮಗೆ ಸಿಗಬೇಕು. ಇವಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಯಾವನೋ ಒಂದು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು ಅಂದ್ರೂ ಸಹಿತ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಬಹಳ ಅತಿ ಅವಶ್ಯಕ. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಈ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಡುವಂತಹ ಕೆಲಸ ಗ್ರಾಮ ಲೆಕ್ಕಾಧಿಕಾರಿಗಳು ಮಾಡ್ತಾರೆ. ಸೊ ಅದಕ್ಕೆ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, ಪಹಣಿ ತೆಗೆದುಕೊಳ್ಳಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ, ನೆಕ್ಸ್ಟ್ ಒಂದು ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಂಡು ಹೋಗಿ ನೀವು ಲಿಂಕ್ ಮಾಡಿಸ್ಕೊಳ್ಬಹುದು. ಬಹಳ ಇಂಪಾರ್ಟೆಂಟ್ ಇದು, ನೀವು ಲಿಂಕ್ ಮಾಡಿಸ್ಕೊಳ್ಳೇಬೇಕು. ಆಗ ಮಾತ್ರ ನಿಮ್ಮ ಆಸ್ತಿ ನಿಮ್ಮ ಒಂದು ಕೈಯಲ್ಲಿ ಇರ್ಲಿಕ್ಕೆ ಸಾಧ್ಯ. ಇದನ್ನ ಕೇಂದ್ರ ಸರ್ಕಾರ ಬರೀ ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರವೂ ಕೂಡ, ಅದರಲ್ಲಿ ಕಂದಾಯ ಇಲಾಖೆ ಸಚಿವರು ಕೃಷ್ಣ ಬೈರೇಗೌಡರು ಕೂಡ ಹೇಳಿದ್ರು ನಿಮಗೆ ಈ ಹಿಂದೆನೆ. ಅದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡಿದ್ದೆ. ಯಾಕಂದ್ರೆ ಬಹಳಷ್ಟು ರೈತರು ಈ ರೀತಿ ಮಾಡಿಸ್ಕೊಂಡಿರ್ಲಿಲ್ಲ. ಕೋರ್ಟ್ ಕಚೇರಿ ಅಂತ ನಿಮ್ಮ ಹೊಲಗಳಿಗೆ ನೀವೇ ಅಡ್ಡಾಡೋದು ಬೇಡ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಲಿಂಕ್ ಮಾಡಿಸ್ಕೊಳ್ಳಿ. ಇನ್ನು ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಯೋಜನೆ ನಿಮಗೆ ಬೇಕಾಗಿದ್ರು ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಬಹುದು. ನಾವು ಮುಂದಿನ ದಿನಗಳಲ್ಲಿ ಒಂದಾದ್ಮೇಲೆ ಒಂದು ಹೊಸ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ. ಸದ್ಯಕ್ಕೆ ಬೆಳೆ ಹಾನಿ ಮಾಡಿಸ್ಕೊಂಡವರಿಗೆ ದುಡ್ಡು ಜಮಾ ಆಗ್ತಾ ಇದೆ. ನೀವು ಬೆಳೆ ಹಾನಿ ಮಾಡಿಸ್ಕೊಂಡಿಲ್ಲಪ್ಪ ಅಂದ್ರೆ ಹೆಚ್ಚಿನ ಕ್ಲೂಗೋಸ್ಕರ ನಾನು ಒಂದು ವಿಷಯ ಹೇಳ್ತೀನಿ. ಅಂದ್ರೆ ನಿಮಗೆ ದುಡ್ಡು ಬರತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಒಂದು ನೀವು ಕೆಲಸ ಮಾಡಬಹುದು, ಅದರ ಮೇರೆಗೆ ನಿಮಗೆ ಸಿಕ್ಕರು ಸಿಗಬಹುದು ಅಥವಾ ಸಿಗದೇ ಇರಬಹುದು. ಓಕೆನಾ? ಏನ್ ಮಾಡ್ಬೇಕಂದ್ರೆ ನಿಮ್ಮ ಬೆಳೆ ಹಾನಿಯಾಗಿರ್ತಕ್ಕಂತಹ ಒಂದು ಭೂಮಿಯ ಫೋಟೋವನ್ನ ತೆಗೆದುಕೊಳ್ಬೇಕು. ನೀರು ನಿಂತಿರುತ್ತಲ್ಲ ಅಂತಹ ಒಂದು ಫೋಟೋ ತೆಗೆದುಕೊಳ್ಬೇಕು. ಮತ್ತೆ GPS ನ ಮುಖಾಂತರ, ಲೊಕೇಶನ್ ನ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಬೇಕು. ತದನಂತರ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಫೋಟೋವನ್ನ ತೋರಿಸಿದ್ರೆ ಅವರು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡು ನಿಮಗೇನು ಒದಗಿಸಿಕೊಡ್ಬೇಕಲ್ಲ ಅದನ್ನು ಒದಗಿಸಿಕೊಡುವಂತಹ ಕೆಲಸ ಮಾಡ್ತಾರೆ, ಅಥವಾ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ನೀವು ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಈ ವಿಷಯವನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.